ಒಂದು ದಿನ ಒಬ್ಬ ಕಾರ್ಪೆಂಟರ್ ನನ್ನ ಬಳಿಗೆ ಬಂದು ಅಳ್ತಾ ಇದ್ದ. ಏನಾಯ್ತು ಎಂದು ಕೇಳಿದೆ. ಅಯ್ಯ, ನಾನು ಮನೆಗೆ ಹೋಗಿ ನೋಡಿದ್ರೆ ನನ್ನ ಹೆಂಡತಿ ನನ್ನ ಕೈ ಕೆಳಗೆ ಕೆಲಸ ಮಾಡುವವನೊಂದಿಗೆ ಪಾಪ ಮಾಡುತ್ತಾ ಸಿಕ್ಕಾಕೊಂಡಿದ್ದಾಳೆ. ಮನೆಗೆ ಹೋಗ್ಲಿಕ್ಕಾಗ್ತಾ ಇಲ್ಲಯ್ಯ, ಬಹಳ ಬಾಧೆ ಅನಿಸ್ತಿದೆ ಅಯ್ಯ, ಒಂದು ವಿಷಯ ಹೇಳೋನುತೀಯ ಅಂದಾಗ, ಆಯ್ತಯ್ಯ ಹೇಳ್ರಿ, ಏನ್ ಮಾಡೋನುತ್ತೀರಿ ಅಂದ. ಹಾಗಾದರೆ ನಿನ್ನ ಹೆಂಡತಿಯನ್ನು ಕ್ಷಮಿಸು ಅಂದೆ. ಈ ದಿನ ನಿನ್ನ ಜೀವಿತದಲ್ಲಿರುವಂತಹ ಈ ದೊಡ್ಡ ತುಫಾನು ತಣ್ಣಗಾಗ್ಬೇಕಾದ್ರೆ ಒಂದೇ ಒಂದು ಮಾರ್ಗ, ಹೋಗಿ ಹೆಂಡತಿಯನ್ನು ಕ್ಷಮಿಸು ಅಂದ್ರೆ, ಅಣ್ಣ ನನ್ನಿಂದ ಆಗಲ್ಲ ಅಂದ. ಆ ಕಾರ್ಪೆಂಟರ್ ಮತ್ತೆ ಕೆಲವು ದಿನಗಳಾದ್ಮೇಲೆ ಬಂದು ಭೇಟಿಯಾದ. ಆಗ ಕೇಳಿದೆ, ಯಾಕೆ ಇಷ್ಟು ಹ್ಯಾಪಿಯಾಗಿದ್ದಿ ಎಂದು ಕೇಳಿದ್ರೆ, ಅಣ್ಣ ನಾನು ಕ್ಷಮಿಸಿದ್ದೇನಣ್ಣ ಅಂದ. ನನಗೆ ಬಹಳ ಕಷ್ಟ ಅನಿಸಿತಣ್ಣ ಕ್ಷಮಿಸಲು. ನನ್ನ ಹೆಂಡತಿ ನನ್ನ ಕಾಲಿಗೆ ಬಿದ್ದು, ರೀ ನನ್ನನ್ನು ಕ್ಷಮಿಸ್ರಿ, ನಿಮಗೆ ನಾನು ನಿಜವಾಗ್ಲೂ ದ್ರೋಹ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸ್ರಿ. ನನ್ನ ಕಾಲು ಹಿಡ್ಕೊಂಡು ಕ್ಷಮಾಪಣೆ ಕೋರಿದಳಣ್ಣ. ಆ ದಿನದಿಂದ ಇಂದಿನವರೆಗೂ ಹಿಂದೆ ಇದ್ದದ್ದಕ್ಕಿಂತಲೂ ಹೆಚ್ಚಾಗಿ ಈಗ ಆತ್ಮಿಕರಾಗಿರ್ತಿದ್ದೇವೆ, ಅನುರಾಗದಲ್ಲಿರ್ತಿದ್ದೇವೆ, ಬಹಳ ಹ್ಯಾಪಿಯಾಗಿರ್ತಿದ್ದೇವೆ ಅಣ್ಣ. ಹೇಳಿ ಪ್ರಿಯರೇ, ಕ್ಷಮಿಸುವುದರಲ್ಲಿ ದೊಡ್ಡ ಸಂತೋಷ ಅಡಕವಾಗಿದೆ.